ನಿನ್ನ ಹೆಸರಟ ಪೂಚಾಕ ಹುಡುಗಿಯ.
ಹೇಳ, ನನ್ನ ಹೆಸರು ಐತಲ್ಲ, ಏನಾರ ಹಾಕಿ ಶೆಟ್ಟಿ.
ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ಹೊಡ್ಯಾಕ ಬರ್ತೀಯಾ?
ಛೇ ಹುಚ್ಚಿ ಹೋಗ, ಗಾಡಿ ಹೊಡ್ಯಾಕ ಬರ್ತೈತಿ ಅಂತ ಕೇಳಿ ನನ್ನ ಡಿಮಾಂಡ್ ಕಡಿಮೆ ಮಾಡಬೇಡ. ನಾವ್ ಇರುದ ನಿಮ್ಮಂತವ್ರ ಗಾಡಿ ಹೊಡ್ಯಾಕ. ನಿನ್ನ ಗಾಡಿ ದೇಶ ಹಳದಾಗರ್ತಾರ ಬಾ, ಕಂಬಾರ ಹಳದಾಗರ್ತಾರ ಬಾ.
ಚಂದ ಬರ್ಬೇಕು ನೋಡ್ಕ.
ನಿನ್ನ ಗಾಡಿ ಎಲ್ಲಿ ಇದ್ದಲ್ಲಿ ನನ್ನ ದಗದ ಬಿಟ್ಟ ಹೊಡ್ಯಾಕ ಬಂದ ಬಿಡ್ತಾನ ಹುಡುಗಿ.
ನಿಮಗೆ ನರ ದೌರ್ಬಲ್ಯವೇ?
ಸುಮ್ಕೊಂಡ್ರ ಮರ್ರೆ. ಹಂಗಾದ್ರ ನಮ್ಮ ಅಪ್ಪಗೆ ಹೇಳಿ ಪಟ್ಟ ಹೇಳಿ ಸಟ್ಟದಿನ ಇಟ್ಕೊಂಡ್ಬಿಡ್ತೀನಿ. ಹಂಗಾರ ನಿಂದ ಯಾವ ಊರು, ನಿನ್ನ ಮನೆ ಎಲ್ಲೈತಿ, ನಿನ್ನ ಹೆಸರೇನು? ಪಟ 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 ಪೂಚ ಮಾಮ.
ಹಾ ಹಾ, ಹೆಸರುಗೂ ಬಂದೆ ಅಂದಂಗಾತ.
ಹಾ.
ಹೇಳ್ತನ್ ತಡಿ.
ಹೇಳ್ ಬಿಡು.
ಬಂಗಾರ ಬಾಗಲಕೋಟೆ ಮುಳಗಡೆ ಮಾಡಿ ಒಂದು ಅಕ್ಕರೆ ನಾಡಿನ ಸಕ್ಕರೆ ನಾಡಿನ್ಯಾಗ ಒಂದು ಮನಿ ಕಟ್ಟ್ಯ, ಬೆಳಗಾವದಾಗ ಒಂದು ಬೆಳ್ಳಿ ಅಂಗಡಿ ಇಟ್ಟ, ಮಂಗಳೂರಾಗ ತುಪ್ಪದ ವ್ಯಾಪಾರ ಮಾಡಿ, ರಾಯಬಾಗ ರಾಯಚೂರಿಂದ ಲಾರಿ ಹತ್ತಿ, ರಾಯಬಾಗದಿಂದ ರಿಕ್ಷಾ ಹತ್ತಿ ಬಂದ ನಿನ್ನ ಗಾಡಿ ಫಿಕ್ಸ್ ಆಗೇನೆ.
ಹೇಳಿ. ಎಟ್ಟ. ಹೌದ.
ನನ್ನ ಹೆಸರು ಕಲೆಗಾರ ಕಳ್ಳ ಅಂತಾರ. ಹಂಗಾರ ನಿನ್ನ ಹೆಸರಟ ಪೂಚಾಕ ಹುಡುಗಿಯ.
ಹೇಳ, ನನ್ನ ಹೆಸರು ಐತಲ್ಲ, ಏನಾರ ಹಾಕಿ ಶೆಟ್ಟಿ.
ಕಿಪ್ಪಿ ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ನಮ್ಮ ಅಕ್ಕಿ ಮಾಮ, ನನ್ನ ಹೆಸರು ಐತಲ್ಲ, ಹೇಳ ಹೇಳ.
ಹಾ ಹಾ ಬೇಡ, ಹೇಳ ಮುಂದಿನ.
ನನ್ನ ಹೆಸರಲ್ಲ ಕೆಂಚು, ಕೆಂಚುವಾ ಅಂತಾರ. ಮತ್ತೆ ಇಲ್ಲೆಲ್ಲರೂ ನಾಟಕ ನೋಡಕ ಬಂದಾರ ನನ್ನ ಅಣ್ಣ ತಮ್ರು, ಕೆಂಚು ಸಿಸ್ಟರ್ ಅಂತಾರ.
ಕೆಂಚು ಕೆಂಚು, ಸ್ವೀಟ್ my girl, ಎಂತ ಒಳ್ಳೆ ಹೆಸರು. ಜಗ್ಗಿ ಹೊಡೆದಂಗಾತ ನನ್ನ ಎದೆ ಮಿಂಚು. ನಾ ಮಾಡಿದೆ ಒಂದು ಸಂಚು, ಬೇಗ ಹತ್ತ ನನ್ನ ಗಜಮಾ ಮಂಚು.
ಹೌದಾ?
ನಾ ಮನಸ್ಸು ಮಾಡಿ ಹೊಡಿತೇನೆ ನಿನ್ನ ಗಾಡಿ ಒಂದೊಂದು ಇಂಚ ಇಂಚ.